Sir, ಇವತ್ತು bjp ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿರೋದು. ರಾಜ್ಯ ಸರ್ಕಾರ
ಅದೇ ಇವತ್ತೆಲ್ಲ ಎಲ್ಲ ಕಡೆನೂ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಜಿಲ್ಲಾವಾರು. ಅವರು ಅವರ ಹಕ್ಕು ಅದು ಪ್ರತಿಭಟನೆ ಮಾಡೋದಕ್ಕೆ. ನಾವ್ಯಾರು ರಾಜೀನಾಮೆ ಕೊಡುವಂಥ ಪ್ರಶ್ನೆನೇ ಬರೋದಿಲ್ಲ, ಅಗತ್ಯನೂ ಇಲ್ಲ.
ಸರ್, ಈಗ ರಾಜ್ಯಪಾಲರು ಬುಲೆಟ್ ಪ್ರೂಫ್ ಕಾರಲ್ಲಿ ಓಡಾಡ್ತಿದ್ದಾರೆ.
ಸರ್ ಕಾರಲ್ಲಿ ಓಡಾಡ್ತಿದ್ದಾರೆ ಸರ್.
congress ಪ್ರತಿಭಟನೆ ಬಳಿಕ ಈ ರೀತಿಯಾದಂತಹ ಕಾರಲ್ಲಿ
congress
ಏನು ಗೊತ್ತಿಲ್ಲ
ಓಡಾಡ್ತಿದ್ದಾರೆ
ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಅವರಿಗೆ
ಅವರಿಗೆ
ಥ್ರೆಟ್ ಇತ್ತ ಸರ್?
ಥ್ರೆಟ್ ಇದೆಯಾ?
ಅವರಿಗೇನು ಥ್ರೆಟ್ ಇದೆಯೋ ನಮಗೆ ಗೊತ್ತಿಲ್ಲ.
ಯಾಕಂದ್ರೆ ನಿನ್ನೆ ಕಾರ್ಯಕ್ರಮಕ್ಕೂ ಅಟೆಂಡ್ ಆಗಿಲ್ಲ ಅವರು.
ಅವರಿಗೆ ಅಲ್ಲಲ್ಲ, ಅವ್ರಿಗೆ ಏನು ಥ್ರೆಟ್ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಯಾರು ಅವರಿಗೆ ಥ್ರೆಟ್ ಪರ್ಸೆಪ್ಷನ್ ಅವ್ರಿಗೆ ಹೇಳಿದಾರೇನೋ ನಮ್ಗೇನು ಗೊತ್ತಿಲ್ಲ. ಅವರು ಸೆಕ್ಯೂರಿಟಿ ಕೇಳ್ಕೊಂಡಿದ್ದಾರೆ, ಸೆಕ್ಯೂರಿಟಿ ಕೊಟ್ಟಿದ್ದಾರೆ, which is entitled to.
ಅಂದ್ರೆ ರಾಜ್ಯದಲ್ಲಿ ರಾಜ್ಯಪಾಲರಿಗೇನೆ ರಕ್ಷಣೆ ಇಲ್ಲ ಅಂತ ಹೇಳಿ bjp ಅವರು ಆರೋಪ ಮಾಡ್ತಾರೆ.
ಆರೋಪ ಮಾಡ್ತಿದ್ದಾರೆ
ರಕ್ಷಣೆ ಕೊಟ್ಟಿದ್ದೀವಲ್ಲ, ರಕ್ಷಣೆ ಯಾಕಿಲ್ಲ?
ಅಲ್ಲ, ಅವರು ಬುಲೆಟ್ ಪ್ರೂಫ್ ಅಲ್ಲಿ ಇಷ್ಟು ವರ್ಷ
ಬುಲೆಟ್ ಪ್ರೂಫ್ ಅಂದ್ರೆ
ಬುಲೆಟ್ ಪ್ರೂಫ್ ಇಷ್ಟು ದಿನ ಇಲ್ಲದೆ ಈಗ
ಇಲ್ಲದ್ದು ಈಗ ಯಾಕೆ?
ಈಗ ಅವರಿಗೆ ಭಾರತೀಯ ಜನತಾ ಪಾರ್ಟಿಯವರು ಆ ಸನ್ನಿವೇಶವನ್ನು ಕ್ರಿಯೇಟ್ ಮಾಡಿದ್ದಾರೆ.
ಬಳಕೆ
ಭಾರತೀಯ ಜನತಾ ಪಾರ್ಟಿಯವರ ಈ ಒಂದು ಆಕ್ಷನ್ಸ್ಗಳು ಅವರಿಗೆ ಅಂತ ಒಂದು ಪರಿಸ್ಥಿತಿಗೆ ತಗೊಂಡು ಬಂದಿದ್ದಾವೆ ಅಂತ ಹೇಳ್ಬೋದು.
ಅಂದ್ರೆ ರಾಜ್ಯಪಾಲರಿಗೆ ಜೀವ ಬೆದರಿಕೆ ಭಯ ಇದೆ ಸರ್.
ಗೊತ್ತಿಲ್ಲ, ನನಗೇನು ಗೊತ್ತು, ಅವ್ರನ್ನ ಕೇಳಬೇಕು.
ಸನ್ನಿವೇಶ ಕ್ರಿಯೇಟ್ ಆಗಿದೆ ಅಂತ ಹೇಳಿ.
ಅವ್ರಿಗೆ ಭಯ ಇರೋದು ನನಗೆ ಹೆಂಗ್ರಿ ಗೊತ್ತಾಗುತ್ತೆ?
ಸರ್, ಈಗ ನಿಮ್ಮ ಪಕ್ಷ ಐವನ್ ಡಿಸೋಜ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಬಾಂಗ್ಲಾ ಮಾದರಿಯಲ್ಲಿ ರಾಜಭವನಕ್ಕೆ ನುಗ್ತೇವೆ ಕಾರ್ಯಕರ್ತರು
ಅದೇ ಹೇಳಿ ಆಯ್ತಲ್ಲ, ಅವರ ಕರೆಕ್ಷನ್ಸ್ ಕೊಟ್ಟಿದ್ದಾರೆ ಇವತ್ತು.
ಕೊಟ್ಟಿದ್ದಾರೆ ಸರ್. ಇವತ್ತು ಕೂಡ ಅವರ ಬಂಧನಕ್ಕೆ ಮತ್ತೆ
ಆ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೇಳಿ ಇವತ್ತು ಕರೆಕ್ಷನ್ ಕೊಟ್ಟಿದ್ದಾರೆ, ಅದು ಅಲ್ಲಿಗೆ ಮುಗೀತು.
ಇವತ್ತು ಪ್ರತಿಭಟನೆ ಕೂಡ ಮಾಡ್ತಾರೆ bjp ಅವರು ದೊಡ್ಡ ಮಟ್ಟದಲ್ಲಿ.
ಮಾಡ್ಕೊಳ್ಳಿ, bjp ಪ್ರತಿಭಟನೆ ಮಾಡಿದ ಕ್ಷಣಕ್ಕೆ ಎಲ್ಲವೂ ಬಹಳ ಇದು ಅಂತ ಹೇಳಕ್ಕಾಗತ್ತಾ? ಅವರು ಇವತ್ತು ರಿಯಾಕ್ಷನ್ಸ್ ಕೊಟ್ಟಿದ್ದಾರೆ, ನಾನು ಆ ಅರ್ಥದಲ್ಲಿ ಹೇಳಲಿಲ್ಲ ಅಂತ ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ. ಐವನ್ ಡಿಸೋಜ ಅವರೇ ಹೇಳಿರುವಾಗ ಇನ್ನು ನಾವ್ಯಾಕೆ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಬೇಕು? Thank you.